ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಬ್ರೇಕ್ಫಾಸ್ಟಿಗೆ ಅಂತ ನಾನು ಇಡ್ಲಿಗೆ ಹಾಕಿದ್ದೆ. ಸೊ ನನ್ನ ಫ್ರೆಂಡ್ಸ್ ಇಬ್ಬರಿಗೂ ಇಡ್ಲಿ ಹಿಟ್ಟು ಬೇಕಾಗಿತ್ತು. ಅವರು ಹೆಚ್ಚಾಗಿ ನಾನು ಮಾಡೋ ಇಡ್ಲಿ ಹಿಟ್ಟು ಮತ್ತು ದೋಸೆ ಹಿಟ್ಟು ಏನಿರ್ತೈತಲ್ಲ ಅದನ್ನು ಇಷ್ಟಪಡ್ತಾರೆ. ಸೊ ಹೀಗಾಗಿ ಒಂದು ಸ್ವಲ್ಪ ಜಾಸ್ತಿನೇ ನಾನು ಮಾಡಿ ಇಟ್ಕೊಂಡಿದ್ದೆ. ಅದ್ರ ಜೊತೆಗೆ ನಂದು ಸಾಂಬಾರನ್ನೂ ರೆಡಿಯಾಗಿತ್ತು. ಮತ್ತು ಬಾಕ್ಸಿಗೆ ಅಂತಂದು ಹೇಳಿ ಸ್ವಲ್ಪ ಚಟ್ನಿನೂ ಮಾಡಿದ್ದೆ. ಇನ್ನು ಸೊ ಆ್ಯಕ್ಚುಲಿ ನನ್ನ ಇಬ್ಬರು ಮಕ್ಕಳು ಚಟ್ನಿ ಮತ್ತು ಇಡ್ಲಿ ಚಟ್ನಿ ಇಷ್ಟಪಡೋಂಗಿಲ್ಲ. ಬಾಕ್ಸಿಗೆ ಅಂತಂದು ಹೇಳಿ ಮಾಡಾಕತ್ತೀನಿ. ಅವರು ಇಡ್ಲಿ ಮತ್ತು ಸಾಂಬಾರನ್ನ ಇಷ್ಟಪಡ್ತಾರೆ. ಸೊ ಹೀಗಾಗಿ ಒಂದು ಸ್ವಲ್ಪ ತಿಂದ್ಕೊಂಡು ಹೋಗಲಿ ಅಂತಂದು ಹೇಳಿ ನಾನು ಬೆಳಗ್ಗೆ ಸಾಂಬಾರು ಮತ್ತು ಧೀರಜಿಗಂತೂ ಬ್ರೇಕ್ಫಾಸ್ಟ್ ಮಾಡೇ ಹೋಗ್ತಾನೆ ರೀ. ಹೀಗಾಗಿ ಅವನಿಗೂ ಇಷ್ಟ ಅಲ್ಲ ಸಾಂಬಾರು ಅಂತಂದು ಹೇಳಿ ಸಾಂಬಾರು ಮತ್ತು ಚಟ್ನಿ ಮತ್ತು ಇಡ್ಲಿದೆಲ್ಲ ಆಲ್ಮೋಸ್ಟ್ ಆಗಕ್ಕೆ ಬಂದಿತ್ತು. ಅದ್ರ ಜೊತೆಗೆ ನನ್ನ ಮಾರ್ನಿಂಗ್ ರೂಟೀನ್ ಏನಿರ್ತೈತಲ್ಲ ಎಲ್ಲ ಮುಗಿಸ್ಕೊಂಡ್ಬಿಡ್ತೀನಿ. ಟೀ ಮಾಡಿಕೊಟ್ಟಕ್ನ ಒಂದೊಂದು ಕೆಲಸ ಮಾಡ್ಕೋತಾ 9 ಗಂಟೆ ಅಷ್ಟೊತ್ತಿಗೆ ನಾನು ಏನು ಮಾಡಿಬಿಡ್ತೀನಿ ಅಂದರೆ ಆಲ್ಮೋಸ್ಟ್ ನಮ್ಮ ಮಾರ್ನಿಂಗ್ ರೂಟೀನ್ ಎಲ್ಲ ಮುಗಿಸ್ಕೊಂಡ್ಬಿಡ್ತೀನಿ. ಈಗ 7:30, 7, 7:45 ಅಷ್ಟೊತ್ತಿಗೆ ಸಿದ್ದು ಹೋಗ್ತಾನಲ್ರಿ, ಆದಷ್ಟೊತ್ತಿಗೆ ನಂದು ಅಡುಗೆ ಮನೆದು ಹೆಚ್ಚು ಕಡಿಮೆ ಕೆಲಸ ಎಲ್ಲ ಆಗಿಬಿಟ್ಟಿತ್ತು. ಇನ್ನು ಸಿದ್ದು ಹೋದ್ಮೇಲೆ ನಾನು ಸ್ಕೂಲ್ ಇತ್ತಂದ್ರೆ ಅವ್ನು ಹೋದ್ಮೇಲೆ ಕಸನೆಲ್ಲ ಗುಡಿಸ್ಕೊಂಡು ಬರ್ತೀನಿ. ಇನ್ನು ಹೊರಗಡೆ ಬೇಗ ಎದ್ದಿದ್ನಿ ಅಂದ್ರೆ ಫಸ್ಟ್ ಅದನ್ನೆಲ್ಲ ಮುಗಿಸ್ಕೊಂಡು ರಂಗೋಲಿ ಹಾಕ್ಕೊಂಡು ಬಂದುಬಿಡ್ತೀನಿ. ರೆಗ್ಯುಲರಾಗಿ ನಾನು ಸಣ್ಣ ಸಣ್ಣ ರಂಗೋಲಿನ ಹಾಕ್ಕೊಂಡು ಅದಿಷ್ಟು ಕೆಲಸ ಮುಗಿಸ್ಕೊಂಡ್ಬಿಡ್ತೀನಿ. ಇನ್ನು ಮತ್ತೆ ಯೋಗ ಕ್ಲಾಸ್ಗೆ ಹೋಗ್ಬೇಕಲ್ರಿ, ಹೀಗಾಗಿ ಮುಗೀತೆಲ್ಲ ಕೆಲಸ.
Go, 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 go. Fast. चलो, भागो, भागो, भागो. भागो अमृता. नहीं, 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 और एक राउंड. चलो, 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 फास्ट. चलो, और एक राउंड लास्ट. चलो, इधर वाले.
Relax. Hip hip.
ಇನ್ನು ಇವತ್ತು ನಮ್ಮ ಕ್ಲಾಸ್ನೊಳಗೆ ಒಂದು ಅರ್ಧ ಗಂಟೆ ಯೋಗ ಜೊತೆಗೆ ಈ ರೀತಿ ನಾವು ಎಕ್ಸಸೈಸು ಮಾಡಿದ್ವಿ ನೋಡಿರಿ. ಡಿಫ್ರೆಂಟ್ ಆಗಿದ್ದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಿನ್ನೆ ಕೇಕು ನೀವು ಕರಗಿಸ್ಲೇಬೇಕು ಇವತ್ತು ಅಂತೇಳಿ ಈ ರೀತಿ ನಮ್ಗೆ ಫಾಸ್ಟ್ ಎಕ್ಸಸೈಸು ಮಾಡಿಸಿದ್ರು. ಭಾಳ ಅಂದ್ರೆ ಭಾಳ ಖುಷಿ ಅನ್ನಿಸ್ತು ನಮ್ಗೆ. ಭಾಳ ಎಲ್ಲರೂ ಎಂಜಾಯ್ ಮಾಡಿದ್ವಿ. ಖರೆ ಹೇಳ್ಬೇಕಂದ್ರೆ ನಾ ಸ್ಟಾರ್ಟಿಂಗ್ ಏನು ಮಾಡಿದ್ವಲ್ಲ ರನ್ನಿಂಗ್ ಅದು, ಅದಂತೂ ಇಷ್ಟು ಎಂಜಾಯ್ ಮಾಡಿದ್ವಲ್ಲ. ನಾನು ಫಸ್ಟ್ ಒಂಥರ childhoodನಾಗ ಏನು ನಾವು ಆಡಿದ ನೆನಪಿರ್ತಾವಲ್ಲ ರೀ, ಖರೆ ನಾವೆಲ್ಲ ನಮ್ಗೆ ನೆನಪಾದ್ವಿ ಇವತ್ತು. ಅಷ್ಟು ಎಂಜಾಯ್ ಮಾಡಿದ್ವಿ. ಈ ಥರ ಏನಾದರೂ ಡಿಫ್ರೆಂಟಾಗಿ ನಾವು ಎಕ್ಸಸೈಸ್ ಮಾಡಿದ್ವಿ ಅಂದ್ರೆ ಅವನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಾನೆ ಬಂದೀನಿ. ಸೊ ಇವತ್ತು ಒಂದು ಸ್ವಲ್ಪ ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳಕತ್ತೀನಿ. ಮತ್ತು ನಮ್ಮ ಮೇಡಮರ ನಮಗೆಲ್ಲ, ನನಗೆ ಆ್ಯಕ್ಚುಲಿ ನಾನು ಯೂಟ್ಯೂಬರ್ ಆಗಿದ್ದರಿಂದ ನಾನು ಒಂದು ಸ್ವಲ್ಪ ನನ್ನ ರೂಟೀನ್ ಒಳಗೆ ನನ್ನ ಕ್ಲಾಸಿನವೆಲ್ಲ ತೋರಿಸ್ತಿರ್ತೀನಲ್ಲ. ಸೊ ಹೀಗಾಗಿ ಅವ್ರು ನನಗೆ, ನಾನು ಹೇಳಿದ್ನಂದ್ರೆ ಅವರು ನನಗೆ ಶೂಟ್ ಮಾಡಿಕೊಡ್ತಾರೆ. ಸೊ ನಿಮಗೂ ಯಾರಾದ್ರೂ ಯೂಸ್ ಆಗ್ಬೋದು ಮನ್ಯಾಗ ಈ ರೀತಿ ಮಕ್ಕಳ ಜೊತೆಗೆ ನಾವು ಕೆಲವೊಮ್ಮೆ ಕ್ಲಾಸ್ಗೆ ಹೋಗಿ ಯೋಗ ಮಾಡೋಕ್ಕಾಗಂಗಿಲ್ಲ. ಈ ರೀತಿ ಒಂದು ಸ್ವಲ್ಪ ಎಕ್ಸಸೈಸ್ ಮಾಡಿದ್ವಿ ಅಂದ್ರೆ ಖರೆ ಹೇಳ್ಬೇಕಂದ್ರೆ ನಮ್ಗೆ ಖುಷಿ ಅನಿಸ್ತತಿ ಮತ್ತು ಚಲೋ ಅನಿಸ್ತತಿ. ಸೊ ಮೈಂಡು ಫ್ರೆಶ್ ಅನಿಸ್ತತಿ ನೋಡಿರಿ. ಖರೆ ಹೇಳ್ಬೇಕಂದ್ರೆ ಸಣ್ಣ ಮಕ್ಳಿದ್ದಾಗ ನಾವೇನು ಆಡಿದ್ವಲ್ಲ ಆ ರೀತಿ ಎಲ್ಲ ನೆನಪಾತು. ಎಲ್ಲರೂ ಎಂಜಾಯ್ ಮಾಡಿದ್ವಿ. ಎಲ್ಲಿ ಕೆಳಗೆ ಹೋಗಿದ್ದಿ? ಮತ್ತೆ ಈಗ ವ್ಲಾಗ್ ಕಂಟಿನ್ಯೂ ಮಾಡಕತ್ತೀನಿ ನೋಡ್ರಿ. ಒಂದು 10-15 ನಿಮಿಷ ನಾ ಬಂದ ಬಿಡ್ತೀನಿ. ಹಾಂ, ಇದೆ. ಸೊ ಮತ್ತೆ ಈಗ ವ್ಲಾಗ್ ಕಂಟಿನ್ಯೂ ಮಾಡಕತ್ತೀನಿ ನೋಡ್ರಿ. ಆ್ಯಕ್ಚುಲಿ ನಿಮ್ಗೆ ಮೊನ್ನೆ ವ್ಲಾಗ್ನಾಗ ಹೇಳಿದ್ದೆ ನಾನು, ನಮ್ಮ ಬರ್ಡೇ ಸೆಲೆಬ್ರೇಷನ್ ಮಾಡಿದ್ರಲ್ಲ. ಸೊ ಇನ್ನು ನಾನು ಮತ್ತು ಅಮೃತ ಅಂತಂದ ಹೆಸರು ಹೇಳಿ ಬಾಗ್ಲೇ ಹೇಳ್ಕೊಸಿದ್ದು. ನಾವಿಬ್ಬರು ಸೇರಿಕೊಂಡು ಬೆಳಿಗ್ಗೆ ಕ್ಲಾಸ್ ಮುಗೀತಲ್ಲ, ಹಾಗೆ ಸ್ವಲ್ಪ ಡಿಸ್ಕಷನ್ ಮಾಡಿಕೊಂಡು ಬಂದ್ವಿ. ಇನ್ನು ನಾಳೆ ನಾವು ಏನದು ನಾವಿಬ್ಬರು ಸೇರಿ ಪಾರ್ಟಿ ಕೊಟ್ರಾತು ಅಂತಂದು ಮಾತಾಡ್ಕೊಂಡಿದ್ವಿ. ಭಾಳ ಸತಿ ನಾನು ವ್ಲಾಗ್ನಾಗ ಶೇರ್ ಮಾಡ್ಕೊಂಡಿನಿ. ಸೊ ಹೀಗಾಗಿ ನಾಳೆ ನಾನು ಆಕಿ ಸೇರಿ ಪಾರ್ಟಿ ಕೊಡಕತ್ತೀನಿ. ಹೀಗಾಗಿ ಅದೊಂದು ಸ್ವಲ್ಪ ತಯಾರಿ ಮಾಡ್ಕೋಬೇಕು. ಆಲ್ರೆಡಿ ನಾನು ಮೊನ್ನೆ ಡಿಮಾರ್ಟಿಗೆ ಹೋದಾಗ ಮಂಡಕ್ಕಿ ತೊಗೊಂಬಂದಿದ್ದೆ. ಸೊ ಅದ್ರದ್ದು ಸ್ವಲ್ಪ ಅವರಿಗೆ ಮಂಡಕ್ಕಿ ಉಸುಳೆ, ಸೂಸ್ಲ ಅಂತಾರೆ ಈ ಕಡೆಗೆಲ್ಲ. ಮಂಡಕ್ಕಿ ಉಸುಳೆ ಅಂದ್ರೆ ಭಾಳ ಇಷ್ಟ. ಸೊ ಹೀಗಾಗಿ ನಾನಂತೂ ಅದನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮೊದಲಿಂದನೇ ಹೇಳಿದ್ದೆ ಅವರಿಗೆ. ಸೊ ಅವರು ಭಾಳ ಇಷ್ಟಪಡ್ತಾರೆ ನನ್ನ ಈ ಜ್ಯೋತಿ ಅವರೆಲ್ಲ, ಸುನೀತಾ ಅವರೆಲ್ಲ ಭಾಳ ಅಂದ್ರೆ ಭಾಳ ಇಷ್ಟಪಡ್ತಾರೆ. ಸೊ ಹೀಗಾಗಿ ಅದನ್ನ ಮಾಡಬೇಕು ಅಂತ ಅಂದ್ಕೊಂಡಿನಿ. ಇನ್ನು ಅಕ್ಕಿನೂ ಏನಾರ ವಡಾಪಾವೇನ ಅಂತ ಅಂದಾಳ. ಬಿಸಿ ಬಿಸಿದು ಇಲ್ಲೇ ನಮ್ಮ ಮನೆ ಹತ್ರ ಮಾಡಿಕೊಡ್ತಾರೆ ಒಬ್ಬರು. ಸೊ ಹೀಗಾಗಿ ಅಲ್ಲಿ ನಾನು ತೊಗೊಂಬರ್ತೀನಿ ಅಂತಂದು ಹೇಳಿ ನಾವು ಮತ್ತು ರೆಗ್ಯುಲರ್ ನಮ್ದೇನು ಯೋಗ ಕ್ಲಾಸ್ ಮುಗಿತೈತಲ್ಲ, ಸೊ ಅದಾದಮೇಲೆ ನಾವು ಒಂದು ಸ್ವಲ್ಪ ಅಲ್ಲೇ ಬ್ರೇಕ್ಫಾಸ್ಟ್ ಮಾಡಿ ಬರೋರು ಅದೀವಿ. ಸೊ ನಾಳೆದಿದ್ದು ಪ್ಲ್ಯಾನು. ಸೊ ಅದಕ್ಕಾಗಿ ನಾನು ಮಂಡಕ್ಕಿ ಅಂತೂ ಮೊದಲೇ ತಂದು ಇಟ್ಕೊಂಡಿದ್ದೆ. ಇನ್ನೂ ಸ್ವಲ್ಪ ನಿಂಬೆಹಣ್ಣು, ಕೊತ್ತಂಬರಿ, ಹಸಿ ಕೊಬ್ಬರಿ ಅಂತೂ ತೆಂಗಿನಕಾಯಿ ಎಲ್ಲ ಐತಿ. ಸೊ ನಿಂಬೆಹಣ್ಣು, ಕೊತ್ತಂಬರಿ, ಆ್ಯಕ್ಚುಲಿ ನಿಂಬೆಹಣ್ಣಿಗಿಂತ ಹುಣಸೆ ರಸ ಹಾಕಿದ್ರೆ ಭಾಳ ಚಲೋ ಅಂತಾರೆ. ನಾನು ಭಾಳ ರುಚಿನೂ ಆಗ್ತಾವೆ. ಮತ್ತು ಭಾಳ ಸತಿ ನಾನು ಸೂಸ್ಲ ಮಾಡೋದು ಶೇರ್ ಮಾಡ್ಕೊಂಡಿನಿ. ನಾಳೆ ಹೆಂಗೆ ಆಗ್ತದೆ ಅಂದ್ರೆ ಮುಂಜಾನೆ ಸಿದ್ದು ಮತ್ತು ಧೀರಜ ನಮ್ಮ ಮನೆಯವರೆಲ್ಲ ಹೋಗೋರಿರ್ತಾರಲ್ಲ, ಸೊ ಅವಸರ ಅವಸರ ಆಗಿಬಿಡುತ್ತೆ. ಬೆಳಗ್ಗೆ ನಾನು 9 ಗಂಟೆಗೆ 9 ಗಂಟೆಗೆ ಕ್ಲಾಸ್ಗೆ ಹೋಗ್ತೀವಲ್ರಿ. ಸೊ ಒಂದು ಹೆಚ್ಚು ಕಮ್ಮಿ ಒಂದು 10 ನಿಮಿಷ ಇದು ಬಾಗಿಲು ತೆಗೆದಿಟ್ಟು ಹೋಗ್ಬಿಟ್ಟಂದ್ರೆ ನಮ್ಮ ಸಿದ್ದು ಈಗ. ಸೊ ಹೀಗಾಗಿ ಅದಕ್ಕೆ ನಾನು ಬೆಳಗ್ಗೆ ನೋಡ್ತೀನಿ, ಆದ್ರೆ ಶೇರ್ ಮಾಡ್ಕೋತೀನಿ, ಇಲ್ಲ ಅಂದ್ರೆ ಶೇರ್ ಮಾಡ್ಕೊಳಂಗಿಲ್ಲ. ಯಾಕಂದ್ರೆ ಭಾಳ ಸತಿ ನಾನು ಶೇರ್ ಮಾಡ್ಕೊಂಡಿನಿ ಸುಸ್ಲಾ ಮಾಡೋದು. ಹೀಗಾಗಿ ಬೆಳಗ್ಗೆ ಸಿದ್ದಂದು ರೆಡಿ ಮಾಡೋದು ಇರ್ತೈತಿ ಟಿಫಿನು, ಮತ್ತು ಧೀರಜ ಮನೆಯವ್ರು ಹೋಗೋರಿರ್ತಾರಲ್ಲ, ಅವಸರ ಆಗ್ಬಿಡ್ತೈತಿ. ಆದ್ರೆ ಶೇರ್ ಮಾಡ್ಕೋತೀನಿ, ಇಲ್ಲ ಅಂದ್ರೆ ಇಲ್ಲ. ಸೊ ನಾಳೆ ಬ್ಲಾಗ್ನಾಗ ಸೊ ನಾಳೆ ನಮ್ದು ಏನು ಪಾರ್ಟಿ ಕೊಡಕತ್ತೀವಿ ಅನ್ನೋದು ಇವತ್ತೇ ಹೇಳ್ಬಿಟ್ರಾತಂತಂದು ಹೇಳಿ ನಾನು ಹೇಳಕತ್ತೀನಿ. ಮತ್ತು ಅದ್ರದ್ದು ಸ್ವಲ್ಪ ತಯಾರಿಗೆ ಅಂತ ಸಾಮಾನು ತರಕ್ಕೆ ನಾನು ಜ್ಯೋತಿ ಇಲ್ಲೇ ಒಂದು ಮಾರ್ಕೆಟ್ ಐತಿ ಹತ್ತಿರ, ಅಲ್ಲಿ ಹೋಗಿ ಬರಬೇಕು ಅಂತ ಅಂದ್ಕೊಂಡಿನಿ. ಸೊ ರೆಡಿನೂ ಆಗಿನಿ. ಇನ್ನು ಸಂಜೆ ಮುಂದಿನ ಆಲ್ಮೋಸ್ಟ್ ನನ್ನ ಕೆಲಸ ಎಲ್ಲ ಆಗೈತಿ. ಯಾವ ಸ್ವಲ್ಪ ಕೊತ್ತಂಬರಿ, ನಿಂಬೆಹಣ್ಣು ಅಂತಂದು ಬೆಳಗ್ಗೆ ಎಲ್ಲ ರೆಡಿ ಮಾಡಿಕೊಂಡು ನಾಳೆ ಬ್ಲಾಗ್ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ. ಸೊ ಎಲ್ಲರೂ ಯಾರ್ಯಾರು ಬಂದಿದ್ದರು ಏನು ಎತ್ತ ಎಲ್ಲನೂ ನೀವು ನಾಳೆ ಬ್ಲಾಗ್ನಾಗ ನೋಡ್ಬೋದು. ಸದ್ಯಕ್ಕೆ ಇವತ್ತು ಮತ್ತು ನಾವು ಸ್ವಲ್ಪ ಪ್ಲ್ಯಾನ್ ಮಾಡ್ಕೋಬೇಕಿತ್ತಲ್ಲ, ಆಮೇಲೆ ಎಲ್ಲರಿಗೂ ಬರೋಕ್ಕೂ ಹೇಳ್ಬೇಕಿತ್ತಲ್ಲ. ಸೊ ಒಬ್ಬೊಬ್ರು ಏನು ಮಾಡ್ತಾರೆ, ಗ್ಯಾಪ್ ಮಾಡ್ತಾರೆ. ಸೊ ಈ ಥರ ಏನಾದರೂ ಸೆಲೆಬ್ರೇಷನ್ ಇತ್ತಂದ್ರೆ ನಾವು ಒಂದಿನ ಟೈಮ್ ತೊಗೊಂಡು, ಒಂದಿನ ಎರಡು ದಿನ ಟೈಮ್ ತೊಗೊಂಡು ಎಲ್ಲರಿಗೂ ಹೇಳಿ ಮತ್ತು ನಾವು ಮೆಸೇಜ್ ಹಾಕಿಸ್ತೀವಿ. ಮತ್ತು ಸಾಯಂಕಾಲ ಇವಾಗ ಜಸ್ಟ್ ಎಲ್ಲ ಮೆಸೇಜ್ ಗ್ರೂಪ್ನಾಗ ಶೇರ್ ಮಾಡ್ಕೊಂಡ್ಮೇಲೆ ನಾವಿಬ್ಬರು ಫೋನ್ಯಾಗ ಮಾತಾಡಿದ್ಮೇಲೆ ನಾಳೆ ಹಂಗಾರೆ ನಾವಿಬ್ಬರು ಮಾಡೋಣ. ಮತ್ತು ನಮಗೇನು ಯೋಗ ಹೇಳ್ಕೊಡ್ತಾರಲ್ಲ, ಸೊ ಅವರು ಮತ್ತೆಲ್ಲ ಮೆಸೇಜ್ ಹಾಕ್ಕೊಂಡು ನಾಳೆ ಎಲ್ಲರೂ ಮಿಸ್ ಮಾಡಬೇಡ್ರಿ, ಸವಿತಾ ಮತ್ತು ಅಮೃತ ಪಾರ್ಟಿ ಕೊಡಕತ್ತಾರ ಅಂತಂದು ಹೇಳಿ ಅವರು ಒಂದು ಮೆಸೇಜ್ ಹಾಕಿರ್ತಾರೆ. ಸೊ ಎಷ್ಟು ಜನ ಬರ್ತಾರ ಅಂತಂದು ನಮಗೂ ಗೊತ್ತಾಗ್ತದಲ್ಲ. ಯಾಕಂದ್ರೆ ನಮ್ದು ಯೋಗ ಕ್ಲಾಸ್ ಬೇರೆ, ಮತ್ತು ಫಾಸ್ಟ್ ಯೋಗ ಅಂತ ಹೇಳಿದ್ರೆ ಜುಂಬಾ ಟೈಪ್ ಅವ್ರದ್ದು ಒಂದು ಬ್ಯಾಚ್ ಐತಿ. ಸೊ ಅವರು ನಾವು ಸೇರಿ ಯಾರ್ಯಾರು ಬರ್ತಾರೋ ಗೊತ್ತಾಗ್ಬಿಡುತ್ತಲ್ಲ. ಸೊ ಅಂದಾಜು ಸೊ ಅವ್ರಿಗೂ ಒಂಥರ ವಡಾಪಾವ್ ಅಂತನಕ ಅದು ಅನುಕೂಲ ಆಗ್ತೈತಿ. ಮತ್ತು ನನಗೂ ಎಷ್ಟು ಕ್ವಾಂಟಿಟಿ ಒಯ್ಬೇಕು ಅನ್ನೋದು ಗೊತ್ತಾಗ್ತೈತಿ. ಇನ್ನು ನನ್ನ ಹತ್ರ ಒಂದು ಹಾಟ್ ಬಾಕ್ಸ್ ಐತಿ, ಮತ್ತು ವರ್ಷ ಹೇಳಿದೆ ಅವಳ ಹತ್ರ ದೊಡ್ಡದೈತಿ. ನಾನು ಅದನ್ನ ಆಕಿಗೆ ಹೇಳಿದೆ ಬೆಳಗ್ಗೆ ತೊಗೊಂಬರಕ್ಕೆ, ನೀವು ಯೋಗಕ್ಕೆ ಹೋಗ್ತಿಲ್ಲ ಅಂತಂದು ತೊಗೊಂಬರಕ್ಕೆ ಹೇಳಿದೆ. ಆಮೇಲೆ ನಾನು ಒಂದು 10-15 ನಿಮಿಷ ಲೇಟಾಗಿ ಹೋಗ್ತೀನಿ, ನಾನು ರೆಡಿ ಮಾಡ್ಕೊಂಡು ಮತ್ತು ನಾನು ತೊಗೊಂಡು ಹೋಗ್ಬೇಕಲ್ಲ. ಸೊ ಹಿಂಗಾಗಿ ಒಂದು 10-15 ನಿಮಿಷ ಲೇಟಾಗಿ ನಾನು ತೊಗೊಂಡು ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿನಿ. ಸೊ ನಾಳೆ ಇನ್ನು ಪಾರ್ಟಿಗೆ ಸಣ್ಣದೊಂದು ಪಾರ್ಟಿ ಮಾಡಕತ್ತೀವಲ್ಲ, ಸೊ ಅದ್ರದ್ದು ಒಂದು ಪ್ರಿಪ್ರೇಷನ್ ಮಾಡ್ಕೊಳ್ಳೋದು ಐತಿ. ಈಗೇನು ಈವ್ನಿಂಗ್ ರೂಟೀನ್ ಅಂತೂ ಆಗೈತಿ. ಸೊ ತೊಗೊಂಬರ್ತೀನಿ, ತೊಗೊಂಬಂದ್ಮೇಲೆ ಮತ್ತೆ ವ್ಲಾಗ್ ಏನು ಕಂಟಿನ್ಯೂ ಮಾಡೋದು ಮಾಡ್ತೀನಿ, ಇಲ್ಲ ಅಂದ್ರೆ ಮತ್ತೆ ನಾನು ಡೈರೆಕ್ಟಾಗಿ ನಾಳೆ ಹೊಸ ವ್ಲಾಗ್ನಾಗ ಸಿಗ್ಬೇಕು ಅಂತ ಅಂದ್ಕೊಂಡಿನಿ. ಸೊ ಈಗ ನಾನು ಜೊತೆ ಹೋಗಿ ಬರ್ತೀವಿ, ಯಾಕಂದ್ರೆ ಮಳೆ ಮಾಡ ಒಂದು ಆಕತ್ತೆ, ಒಂದೊಂದು ಸತಿಗೆ ಮಳೆ ಬರ್ತೈತಿ, ಒಂದೊಂದು ಸತಿಗೆ ಮಳೆ ಇರಂಗಿಲ್ಲ. ಸೊ ಹೀಗಾಗಿ ಪಟ್ನ ಹೋಗಿ ಬರೋಣ ಅಂತ ಮಾತಾಡ್ಕೊಂಡ್ಮೇಲೆ ಹೊರಟೀನಿ ಇವಾಗ ನಾನು. ಸೊ ಮತ್ತು ಈ ವ್ಲಾಗ್ ನೋಡ್ತೀನಿ, ಬಂದು ಏನಾರು ಕಂಟಿನ್ಯೂ ಮಾಡೋದು ಮಾಡ್ತೀನಿ, ಇಲ್ಲಾಂದ್ರೆ ಮತ್ತೆ ಬೆಳಗ್ಗೆ ಹೊಸ ವ್ಲಾಗನ್ನು ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆಗೆ.